Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಈಸಿ ಮೆಥಡಲ್ಲಿ ವರಮಹಾಲಕ್ಷ್ಮಿಗೆ single ಬಿಂದಿಗೆ ಇಟ್ಟು ಯಾವ ರೀತಿ ಸಿಂಪಲ್ಲಾಗಿ ಡ್ರೇಪ್ ಮಾಡಬೇಕು ಸ್ಯಾರಿನ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡೋಣ. ಮೊದಲಿಗೆ ನಾನು ಒಂದು ಟೇಬಲ್ ಇಟ್ಟು ಅದ್ರ ಮೇಲೆ ಬಿಳಿ ಬಣ್ಣದ ಬಟ್ಟೆನ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ನಾವು ಪೀಠನ ಇಟ್ಕೋಬೇಕು ಅಥವಾ ತಟ್ಟೆಯಲ್ಲಿ ಅಕ್ಕಿ ಇಟ್ಟು ಅಕ್ಕಿ ತಟ್ಟೆ ಮೇಲ್ಗಡೆ ನಾವು ಕಳಶದ ಚೊಂಬನ್ನು ಇಟ್ಕೋಬೇಕಾಗುತ್ತೆ. ಒಂದೇ ಕಳಸ ಸಾಕು ಈ ರೀತಿ ಅಲಂಕಾರಕ್ಕೆ ನಾನು ತೋರಿಸ್ತಾ ಇರೋದಕ್ಕೆ. ಒಂದು ಕಳಸನ ಇಟ್ಕೊಂಡು ಕಳಸಕ್ಕೆ ನೀವೇನು ಹಾಕ್ತೀರಾ, ನೀರು ಅಥವಾ ಅಕ್ಕಿ ಏನು ಬೇಕು ಹಾಕಿ ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಇದಿಷ್ಟು ವಸ್ತುಗಳನ್ನ, ಪಚ್ಚಕರ್ಪೂರ ಇದೆಲ್ಲನೂ ಹಾಕೋಬೇಕಾಗುತ್ತೆ. ನಾವು ನಾನು ಎರಡೂ ಸೈಡು ಎರಡೆರಡು ಮೊಳದಷ್ಟು ಈ ರೀತಿ ಫ್ಲೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸೀರೆನ ನಾವು ನೆರಿಗೆ ಮಾಡ್ಕೊಳ್ಳೋಣ. ಇಲ್ಲಿ ಸೀರೆನ ನಾನು ಡಬಲ್ ಫೋಲ್ಡ್ ಮಾಡಿದ್ದೀನಿ. ಫೋಲ್ಡ್ ಮಾಡಿ ಎರಡೂ ಕಡೆಗೆ ಈ ಥರ ಸಮನಾಗಿ ಬರೋ ಥರ ನೆರಿಗೆಗಳನ್ನ ಮಾಡ್ಕೊತೀನಿ. ಮಾಡಿಕೊಂಡು ಒಂದು ಮೂರು ಮೂರು ನೆರಿಗೆ ಹಾಕ್ತಿದ್ದಂಗೆ ನಾವು ಕ್ಲಿಪ್ಗಳನ್ನ ಹಾಕೋಬೇಕು. ಮೇಲ್ಗಡೆ ಕೆಳಗಡೆ ಎರಡೂ ಸೈಡು ಕ್ಲಿಪ್ಗಳನ್ನ ಹಾಕ್ಕೊಂಡ್ರೆ ಗ್ರಿಪ್ ಇರುತ್ತೆ, ಲೂಸ್ ಆಗೋದಿಲ್ಲ. ಅದಕ್ಕೋಸ್ಕರ ನೀಟಾಗಿ ನೆರಿಗೆನ ಮಾಡಿಕೊಂಡು ಮೂರು ಮೂರು ನೆರಿಗೆನ ಕ್ಲಿಪ್ಪಿಂದ ಸೆಕ್ಯೂರ್ ಮಾಡ್ಕೊಳ್ಳಿ. ಇವಾಗ ಹೊಸದಾಗಿ ಸೀರೆನ ಉಡಿಸಿ ಪೂಜೆ ಮಾಡ್ತಾ ಇರುವಂಥವ್ರಿಗೆಲ್ಲ ನಾನೊಂದು ಟಿಪ್ಸ್ ಕೊಡ್ತೀನಿ. ಅದೇನು ಅಂತ ತಿಳ್ಕೊಬೇಕಾದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಇವಾಗ ನಾನು ಪೂರ್ತಿ ಸೀರೆನ ಫ್ಲೀಟ್ ಮಾಡ್ಕೊಂಡಿದ್ದೀನಿ ನೋಡಿ. ನೀಟಾಗಿ ಈ ಥರ ಮಾಡ್ಕೊಳ್ಳಿ. ಪೂರ್ತಿ ನಾವು ನೆರಿಗೆಗಳನ್ನ ಮಾಡ್ಕೊಂಡಿದ್ಮೇಲೆ ನೋಡಿ ಈ ಥರ ಸೂಜಿ ದಾರನ ಪೋಣಿಸ್ಕೊಳ್ಳಿ. ಪೋಣಿಸ್ಕೊಂಡು ನಾವು ಆಗಲೇ ನೆರಿಗೆಗಳನ್ನ ಮಾಡ್ಕೊಂಡ್ವಲ್ಲ, ಅದ್ರ ಮೇಲೆ ನೀಟಾಗಿ ಒಂದೊಂದೇ ಸ್ಟಿಚ್ ಬರೋ ಥರ ಹೊಲ್ಕೊಬಿಡಿ. ಈ ಥರ ಹೊಲ್ಕೊಳ್ಳೋದ್ರಿಂದ ನೆರಿಗೆ ಆ ಕಡೆ ಈ ಕಡೆ ಹೋಗೋದಿಲ್ಲ. ನೀವು ಬಿಂದಿಗೆಗೆ ಉಡಿಸಿದಾಗ ತುಂಬ ನೀಟಾಗಿ ಕೂತ್ಕೊಳ್ತದೆ. ಇದೊಂದು ಟ್ರೈ ಮಾಡಿ ನೋಡಿ ಹೇಗಿದೆ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಇದು ಹೊಸದಾಗಿ ಸೀರೆ ಡ್ರೇಪ್ ಮಾಡ್ತಾ ಇರೋರ್ಗಂತೂ ತುಂಬ ಅಂದರೆ ತುಂಬ ಈಸಿ ಮೆಥಡ್ ಇದು. ಟ್ರೈ ಮಾಡಿ ನೋಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಕೊಡೋದನ್ನು ಮರಿಬೇಡಿ.
ಈ ಸಲ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಮಿಸ್ ಮಾಡ್ದಂಗೆ ನೀವು ಒಂದ್ಸಲ ಟ್ರೈ ಮಾಡಿ. ಇವಾಗ ಫ್ಲೀಟ್ ಮಾಡಿ ಹೊಲ್ಕೊಂಡಿದ್ದೆಲ್ಲ ಆದಮೇಲೆ ನೋಡಿ, ಈ ಥರ ಒಂದು ಗಟ್ಟಿಯಾಗಿರೋ ದಾರನ ತಗೊಳ್ಳಿ. ದಾರನ ತಗೊಂಡು ಈ ಥರ ಸೀರೆ ಕೆಳಗಡೆ ಇಟ್ಟು ಒಂದು ಸ್ವಲ್ಪ ಒಂದು ಅರ್ಧ ಅಡಿ ಬರೋ ಅಷ್ಟು ಸೀರೆನ ಈ ಥರ ಫೋಲ್ಡ್ ಮಾಡಿಕೊಂಡು ಎತ್ಕೊಳ್ಳಿ. ನೋಡಿ, ಇವಾಗ ಆಗಲೇ ಫೋಲ್ಡ್ ಮಾಡ್ಕೊಂಡ್ವಲ್ಲ ಸೀರೆನ, ಅದನ್ನು ತೊಗೊಂಡು ಬಂದು ಈ ಬಿಂದಿಗೆ ಇಟ್ಟಿದ್ವಲ್ಲ ಅದಕ್ಕೆ ಕಂಠ ಕಂಠ ಸೀರೆಗೆ ಕುತ್ತಿಗೆ ಭಾಗಕ್ಕೆ ಕಟ್ಕೋಬೇಕು. ಈ ಥರ ಮೊದಲು ಸ್ವಲ್ಪ ಲೂಸಾಗೆ ಕಟ್ಕೊಳ್ಳಿ. ಕಟ್ಕೊಂಡು ನಾವು ಆ ಫ್ಲೀಟ್ಗಳು ನರ್ಗೆಗಳನ್ನೆಲ್ಲ ಕ್ಲೀನಾಗಿ ಸ್ಟ್ರೈಟ್ ಮಾಡಿಕೊಂಡು ಎಲ್ಲ ಕಡೆ ನರ್ಗೆಗಳು ಬರೋ ಥರ ನೀಟ್ ಮಾಡ್ಕೋಬೇಕು. ಮಾಡಿಕೊಂಡು ಆಮೇಲೆ ನಾವು ಇದನ್ನು ಟೈಟ್ ಮಾಡ್ಕೊಳ್ಳೋಣ. ಇವಾಗ ನಾವು ಆ ದಾರನ ಟೈಟಾಗಿ ಕಟ್ಕೋಬೇಕು. ನರ್ಗೆಗಳೆಲ್ಲ ಸ್ಟ್ರೈಟ್ ಮಾಡ್ಕೊಂಡಿದ್ದಾದಮೇಲೆ ಕ್ಲೀನಾಗಿ ಕಟ್ಕೊಂಡು ಒಂದೆರಡು ಸಲ ಆ ದಾರನ ಬಿಗಿಯಾಗಿ ಸಿ ಕ ಬಿಂದಿಗೆ ಕಂಠ ಭಾಗಕ್ಕೆ ಕಟ್ಕೊಳ್ಳಿ. ಬಿಗಿಯಾಗಿ ಒಂದು ಎರಡು ಮೂರು ಸಲ ಕಟ್ಕೊಂಡ್ರೆ ಏನು ತೊಂದರೆ ಆಗಲ್ಲ. ಪೂಜೆ ಮುಗಿಯೋ ತನಕ ಅದು ಸೀರೆ ಬಿಚ್ಚಿ ಹೋಗದೆ ಇರೋ ಥರ ನೀಟಾಗಿರುತ್ತೆ. ಇವಾಗ ಸೀರೆ ನೆರಿಗೆಗಳೆಲ್ಲ ನಾವು ನೀಟಾಗಿ ಸ್ಟ್ರೈಟ್ ಮಾಡ್ಕೊಂಡಿದ್ದಾದಮೇಲೆ ಆವಾಗಲೇ ಫ್ಲೀಟ್ ಮಾಡ್ಕೊಂಡ್ವಲ್ಲ, ಎರಡೂ ಕಡೆ ಎರಡೆರಡು ಮೊಳ ಬರೋ ಥರ, ಅದನ್ನು ಆ ಕಡೆ ಸೈಡಿಂದು ಈ ಕಡೆಗೆ, ಈ ಕಡೆ ಸೈಡಿಂದ ಆ ಕಡೆಗೆ ಈ ಥರ ಬಿಂದಿಗೆ ಮೇಲೆ ಬರೋ ಥರ ಬಾರ್ಡರ್ನ ಎರಡೂ ಸೈಡು ಹಾಕ್ಕೊಳ್ಳಿ. ಈ ಥರ ಈ ಥರ ಹಾಕ್ಕೊಂಡು ನಾವು ಇದ್ರ ಮೇಲೆ ಸೊಂಟದ ಪಟ್ಟಿನ ಕಟ್ಕೋಬೇಕು. ನಿಮ್ಮ ಹತ್ರ ಯಾವ ಥರ ಸೊಂಟದ ಪಟ್ಟಿ ಇದೆ ಅದನ್ನು ಕಟ್ಕೊಳ್ಳಿ. ನೀವು ಈ ರೀತಿ ಎರಡೂ ಸೈಡು ಬಾರ್ಡರ್ ಬಿಟ್ಟು ಬೇಕಾದರೂ ಕಟ್ಕೋಬೋದು, ಅಥವಾ ಬಾರ್ಡರ ತೆಗೆದ್ಬಿಟ್ಟು ಬರೀ ಒಳಗಡೆ ಬಿಂದಿಗೆ ಸೀರೆ ಮೇಲೆ ಕಟ್ಬಿಟ್ಟು ಆಮೇಲೆ ಬಾರ್ಡರ್ನ ಮೇಲೆ ಹಾಕೋತೀನಿ ಅಂದರೆ ಆ ಥರ ಬೇಕಾದರೂ ಹಾಕ್ಬೋದು. ನಾನು ಬಿಂದಿಗೆ ಮೇಲೇ ಈ ಬಾರ್ಡರ್ ಮೇಲೇ ಕಟ್ಕೊತಾ ಇದ್ದೀನಿ ಸೊಂಟದ ಪಟ್ಟಿನ. ನಿಮಗೆ ಸೊಂಟದ ಪಟ್ಟಿ ಸಾಕಾಗಲಿಲ್ಲ ಅಂದರೆ ಸ್ವಲ್ಪ ದಾರದಿಂದ, ಅಂದರೆ ಹಸಿ ನೂಲು ಸಹಾಯದಿಂದ ಸ್ವಲ್ಪ ಬಿಗಿಯಾಗಿ ಎಳೆದು ಕಟ್ಕೊಳ್ಳಿ. ಇವಾಗ ನಾವು ಆ ಕಡೆ ಈ ಕಡೆ ನೋಡಿ ಆ ಬಾರ್ಡರ್ ಇದೆಯಲ್ಲ ಅದು ಜಾರ್ಕೋತಾ ಇರುತ್ತೆ, ನಿಲ್ಲೋದಿಲ್ಲ. ಅದಕ್ಕೋಸ್ಕರ ಅಲ್ಲಿಗೊಂದು ಸೇಫ್ಟಿ ಪಿನ್ನಿಂದ ಕೆಳಗಡೆ ನೆರಿಗೆಗಳು ಮಾಡಿದ್ವಲ್ಲ ಅದನ್ನು ಇದನ್ನು ಸೇರಿಸಿ ಪಿನ್ ಹಾಕಿಬಿಟ್ರೆ ಅದು ಜಾರ್ಕೊಳ್ಳೋದಿಲ್ಲ, ನೀಟಾಗಿ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಎರಡೂ ಸೈಡು ಅದೇ ಥರ ಸ್ಟಿಫಾಗಿ ಕೂರೋ ಥರ ಪಿನ್ ಹಾಕ್ಕೊಬಿಡಿ. ಫಸ್ಟು ಮಾವಿನ ಎಲೆ ಅಥವಾ ವೀಳ್ಯದೆಲೆನ ಇಟ್ಟು ಅದರಲ್ಲಿ ತೆಂಗಿನಕಾಯಿನ ಇಟ್ಟು, ನಿಮ್ಮ ಹತ್ರ ಮುಖಸಿರಿ ಇದ್ದರೆ ಕಟ್ಕೊಳ್ಳಿ ಮುಖಸಿರಿನ. ಒಂದು ವೇಳೆ ನಿಮ್ಮ ಹತ್ರ ಮುಖಸಿರಿ ಇಲ್ಲ ಅಂತ ಹೇಳಿದ್ರೆ ತೆಂಗಿನಕಾಯಿಗೆ ಕೂಡ ನಾವು ಅಲಂಕಾರನ ಮಾಡ್ಕೋಬೋದು. ಅರಿಶಿನ ಕುಂಕುಮನ ಬಳಸಿ ಮುಖ ಥರನೇ ಅಲಂಕಾರನ ಮಾಡ್ಕೋಬೋದು. ಮಾಡ್ಕೊಳ್ಳಿ. ಮಾಡಿಕೊಂಡು ಮುಖಸಿರಿ ಇದ್ದರೆ ಅದಕ್ಕೆ ಬಿಗಿಯಾಗಿ ಕಟ್ಕೊಳ್ಳಿ. ಯಾವುದಾದ್ರೂ ಹಸಿ ನೂಲು ಬಳಸ್ಕೊಂಡು ಕಟ್ಕೊಳ್ಳಿ. ಅಂದರೆ ದೇವ್ ದೇವಿಗೆ ತುಂಬ ಮಡಿಯಿಂದ ಶುದ್ಧವಾಗಿ ಮಾಡಬೇಕು. ಅದಕ್ಕೋಸ್ಕರ ಹಸಿ ನೂಲು ಹೊಸದಾಗಿ ತಗೊಂಡು ಕಟ್ಕೊಂಡ್ರೆ ಒಳ್ಳೆಯದು.
ಹಾಗೆ ಒಡವೆಗಳಿಂದ ಅಲಂಕಾರನ ಮಾಡ್ಕೊಳ್ಳಿ. ಎಷ್ಟು ಒಡವೆಗಳು ಹಾಕಿದ್ರೂ ಅಷ್ಟು ಚೆನ್ನಾಗಿರುತ್ತೆ. ಲಕ್ಷ್ಮಿ ಮೊದಲೇ ಅಲಂಕಾರ ಪ್ರಿಯ. ಎಷ್ಟು ಒಡವೆಗಳು ಬೇಕಾದರೂ ನೀವು ಹಾಕೋಬೋದು. ದೇವ್ರಿಗೆ ಅಂತಲೇ ಸಪ್ರೇಟ್ ಒಡವೆ ಇದ್ದರೆ ಹಾಕ್ಬೋದು. ಒಂದು ವೇಳೆ ಹೊಸ್ದಾಗಿ ಮಾಡ್ತಾ ಇರೋರು ಒಡವೆಗಳಿಲ್ಲ, ನಮ್ಮ ಹತ್ರ ಇರೋದನ್ನೇ ಹಾಕೋಬೋದು ಅಂದರೆ ಅದನ್ನು ಶುದ್ಧವಾಗಿ ಗಂಜಲ, ಹಸುವಿನ ಹಾಲು ಹಾಗೆ ಅರಿಶಿಣ ಮೂರನ್ನು ಸೇರಿಸಿ ಚೆನ್ನಾಗಿ ತೊಳೆದು ಬಿಟ್ಟು ಆಮೇಲೆ ದೇವ್ರಿಗೆ ಹಾಕಬೇಕಾಗುತ್ತೆ. ಅಂದರೆ ನಾನು ಆ ರೀತಿ ಮಾಡ್ತೀನಿ, ಅದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ. ನೀವು ಯಾವ ಥರ ಮಾಡ್ತೀರಾ ಅದೇ ಥರ ಮುಂದುವರ್ಸ್ಕೊಂಡು ಹೋಗ್ಬೋದು. ಮತ್ತು ಹೂವಿಂದ ಅಲಂಕಾರ ಮಾಡ್ಕೊಳ್ಳಿ. ಇವಾಗ ನನ್ನ ಹತ್ರ ಯಾವುದು ಫ್ರೆಶ್ ಹೂಗಳಿಲ್ಲದೆ ಇರೋದ್ರಿಂದ ಮಾಮೂಲಿ ನಾನು ರೆಡಿ ಹೂವಿನ ಹಾರನ ಹಾಕ್ಕೊತಾ ಇದ್ದೀನಿ. ಪೂಜೆಗಳಲ್ಲೆಲ್ಲ ರೆಡಿ ಹೂ ಹಾರನ ಬಳಸೋಕೆ ಹೋಗಬೇಡಿ. ಆದಷ್ಟು ಸುಗಂಧಭರಿತವಾದ ಫ್ರೆಶ್ ಹೂಗಳನ್ನೇ ತಗೊಬಂದು ದೇವರಿಗೆ ಹಾಕಿದ್ರೆ ತುಂಬ ಒಳ್ಳೆಯದು. ಹೊಸದಾಗಿ ವರಮಹಾಲಕ್ಷ್ಮಿ ಪೂಜೆನ ಮಾಡ್ತಾ ಇರೋರು ತುಂಬ ಈಸಿ ಮೆಥಡಲ್ಲಿ ಯಾವ ರೀತಿ ಸ್ಯಾರಿ ಡ್ರೇಪ್ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅಂದರೆ ಒಂದಿಗೆ ಬಿ ಒಂದೇ ಬಿಂದಿಗೆನ ಇಟ್ಟಿರ್ತಾರೆ, ಅವ್ರು ಇನ್ನೂ ಏನು ತೊಗೊಂಡಿರಲ್ಲ, ದೇವಿಗೆ ಕೈ ಕಾಲು ಈ ಥರ ಯಾವುದನ್ನು ತೊಗೊಳ್ದೇನೂ ಕೂಡ ಸಿಂಪಲಾಗಿ ಒಂದೇ ಬಿಂದಿಗೆನ ಇಟ್ಟು ಹೇಗೆ ಸ್ಯಾರಿನ ಉಡಿಸ್ಬೇಕು ಅನ್ನೋದನ್ನು ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಮತ್ತೆ ಇನ್ನೂ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗೋಣ. Thank you for watching.